ಹಾಯ್ ಹಲೋ ನಮಸ್ಕಾರ ಪ್ರಿಯ ವೀಕ್ಷಕರೇ, BHARAT VLOG YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ Arjun Mahindra triple five tractor ಮಾರಾಟಕ್ಕಿದೆ ಸ್ನೇಹಿತರೆ. Arjun ultra triple five tractor ಮಾರಾಟಕ್ಕಿರುವಂಥದ್ದು. ಇದರ ಒಂದು ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಒಂದು ವಿನಂತಿ ಏನಂತಂದರೆ, ಈ ಒಂದು ಚಾನಲ್ಲು ನಮ್ಮ ಹೊಸ ಚಾನಲ್ ಆಗಿರುತ್ತೆ. ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಟ್ರ್ಯಾಕ್ಟರ್ಗೆ ಸಂಬಂಧಿಸಿದ ಯಾವುದೇ ಇಂಪ್ಲಿಮೆಂಟ್ಗಳು ಕೂಡ ಮಾರಾಟಕ್ಕಿದ್ದು ಅಂತಂದರೆ ಈ ಒಂದು ಚಾನಲ್ನಲ್ಲಿ ನಾವು ದಿನಾಲು ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ತ್ರಿಬಲ್ ಫೈವ್ ಟ್ರ್ಯಾಕ್ಟರ್ನ ಓನರ್ ನಂಬರನ್ನು ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರನ್ನು ಕೊಟ್ಟಿರ್ತೀನಿ. ಇನ್ನು ಈ ಒಂದು ತ್ರಿಬಲ್ ಫೈವ್ ಟ್ರ್ಯಾಕ್ಟರ್ನ ಮಾರಾಟದ ಮಾಹಿತಿಯನ್ನು ನಾವಿಲ್ಲಿ ನೋಡೋದಾದರೆ, ಈ ಒಂದು ಟ್ರ್ಯಾಕ್ಟರು ಎರಡು ಸಾವಿರದ ಹನ್ನೆರಡರ ಮಾಡೆಲ್ ಆಗಿದೆ, ಟೂ ತೌಸಂಡ್ ಟ್ವೆಲ್ವ್ ಮಾಡೆಲ್ ಆಗಿದೆ. ಈ ಒಂದು ಟ್ರ್ಯಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನಲ್ಲಿದೆ ಸ್ನೇಹಿತರೆ. ಇಂಜಿನ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಫುಲ್ ಕಂಡೀಷನನ್ನು ಹೊಂದಿರುವಂತಹ ಟ್ರ್ಯಾಕ್ಟರ್ ಆಗಿದೆ ಸ್ನೇಹಿತರೆ. ಇನ್ನು ಈ ಒಂದು ಆ ಟ್ರ್ಯಾಕ್ಟರ್ನ ಆ ಟೈರ್ ಬಟನ್ಸ್ ಕೂಡ ಗುಡ್ ಕಂಡೀಷನ್ನಲ್ಲಿವೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ನ ಪೇಪರ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಹಾಗೂ ರನ್ನಿಂಗಲ್ಲಿದೆ ಸ್ನೇಹಿತರೆ. ಇನ್ಸೂರೆನ್ಸ್ ಎಲ್ಲ ರನ್ನಿಂಗಲ್ಲಿರುವಂಥದ್ದು. ಹಾಗೆ ಈ ಒಂದು ತ್ರಿಬಲ್ ಫೈವ್ ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಜಮಖಂಡಿ, ಜಮಖಂಡಿ ಲೊಕೇಶನ್ಗಾದರೆ ಈ ಒಂದು ತ್ರಿಬಲ್ ಫೈವ್ ಟ್ರ್ಯಾಕ್ಟರ್ ಮಾರಾಟಕ್ಕಿರುವಂಥದ್ದು. ಇದರ ಒಂದು ಮಾರಾಟದ ಬೆಲೆ ನಾಲ್ಕು ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓನರು ನಾಲ್ಕು ಲಕ್ಷ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ. ಈ ಒಂದು ಟ್ರ್ಯಾಕ್ಟರನ್ನು ನೀವು ಖರೀದಿ ಮಾಡುವಾಗ ತೆಗೆದುಕೊಳ್ಳುವಾಗ ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಈ ಒಂದು ಟ್ರ್ಯಾಕ್ಟರ್ ಇರುವ ಲೊಕೇಶನ್ಗೆ ಹೋಗಿ ಅದರ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಿ. ಕೆಳಗೆ ವಿಡಿಯೋ ಕೆಳಗಡೆ ಆ ಟೈಟಲ್ನಲ್ಲಿ ಓನರ್ ನಂಬರನ್ನು ಕೊಟ್ಟಿರ್ತೀನಿ ಸ್ನೇಹಿತರೆ, ಕರೆ ಮಾಡಿ ಖರೀದಿ ಮಾಡಿ.